ನಮಸ್ಕಾರ ರೀಪ ನಮ್ಮ UK ಮಂದಿಗೆ. ಹೆಂಗದೀರಪ್ಪ ಎಲ್ಲರೂ? ನೀವೆಲ್ಲರೂ ಆರಾಮದೀರಿ ತಂದ ನಾ ತಿಳ್ಕೊಂಡೇನಿ. ನನ್ನ ಹೆಸರಂತ್ರ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತೈತಿ. ಇಂಟ್ರೊಡಕ್ಷನ್ ಅಂತ ಬೇಡ. ನಾ ಇವತ್ತು ಇಂಟ್ರೊಡಕ್ಷನ್ ಕೊಡಕ್ಕೆ ಬಂದಿಲ್ಲ, ಅದ್ರ ಬದಲಿಗೆ ಇನ್ಫಾರ್ಮೇಷನ್ ಕೊಡಕ್ಕೆ ಬಂದ. ಇನ್ಫಾರ್ಮೇಷನ್ ಕೊಡೋಕ್ಕಿಂತ ಮೊದಲ ನೀವು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಕೊಡ್ರಿ. ಇನ್ಫಾರ್ಮೇಷನ್ ಅಂದ್ರೆ ನಮ್ಮ ಅಚ್ಚ ಕನ್ನಡದಾಗ ಮಾಹಿತಿ ಅಂತ ಅರ್ಥ. ಅದು ಎತ್ರಪ್ಪ ಮಾಹಿತಿ ಅಂದ್ರೆ, ಈ ನಮ್ಮ ಮುಂಗಾರು ಮಳೆ ಒಳಗೆ ಬೆಳೆಯುವಂಥ ಬೆಳೆಗಳ ಬಗ್ಗೆ ಮಾಹಿತಿ. ಮುಂಗಾರು ಮಳೆ, ಮುಂಗಾರು ಮಳೆ ಅಂದ್ರೆ ಫಿಲ್ಮ್ ಅಲ್ಲ. ಮುಂಗಾರು ಮಳೆ ಅಂದ್ರೆ ಜೂನ್ ಟು ಸೆಪ್ಟೆಂಬರ್ ಒಳಗೆ ಆಕೈತ್ಲೆ, ಇದನ್ನ ಮಳೆಯನ್ನ ಮುಂಗಾರು ಮಳೆ ಅಂತ ಕರಿತೀವಿ. ಇದ್ರಾಗ ಈ ಸೀಸನ್ದಾಗ ಬೆಳೆಯುವಂಥ ಬೆಳೆಗಳನ್ನ ಖಾರಿಫ್ ಬೆಳೆಗಳು ಅಂತ ಕರಿತೀವಿ. ಈ ಮುಂಗಾರು ಮಳೆ ಟೈಮ್ದಾಗ ಬೆಳೆಯುವಂಥ ಬೆಳೆಗಳು ಯಾವಪ್ಪ ಅಂದ್ರೆ ಉದ್ದ, ಹೆಸರ, ಸಜ್ಜಿ, ಸೋಯಾಬೀನ ಮುಂತಾದವುಗಳನ್ನ ಬೆಳಿತೀವಿ. ಈ ಸದ್ಯದಾಗ ಟ್ರೆಂಡಿಂಗ್ದಾಗ ಇರೋದಂದ್ರೆ ಉದ್ದಿನ ಬೆಳೆ ರಾಶಿ ಮಾಡೋದು, ಅದನ್ನ ಮಾರೋದು. ಹಂಗ ರಾಶಿ ಮಾಡ್ಕೊಂಡು ಡೈರೆಕ್ಟ್ ಹೋಗಿ ಹಾಕಿರಪ್ಪ ಅಂದ್ರೆ ಕ್ವಿಂಟಲ್ಕ ರೇಟ್ ಹೆಂಗೆ ಸಿಗ್ಬೋದಪ್ಪ ಅಂದ್ರೆ 4, 4,500 ತನಕ ಸಿಗ್ಬೋದು ಅಂತ. ಅದನ್ನ ಹಸನ್ ಮಾಡ್ಕೊಂಡು ಒಳಗಿನ ಕಡ್ಡಿ ಕಸ ಆದ ಇದನ್ನ ಹಸನ್ ಮಾಡ್ಕೊಂಡು ಹೋದ್ರಂದ್ರ ಕ್ವಿಂಟಲ್ಕ 6,000ದಿಂದ 6,500 ತನಕ ಸಿಗ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.